ಶಾಸಕರುಗಳ ವಿದೇಶ ಪ್ರವಾಸ ಕುರಿತು ಚಿತ್ರದುರ್ಗದಲ್ಲಿ ಸಚಿವ ಡಿ ಸುಧಾಕರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಚಿತ್ರದುರ್ಗದಲ್ಲಿ ಅವರು ಮಾತನಾಡಿದ್ದು, ಶಾಸಕರೆಲ್ಲ ಅವರು ಪರ್ಸನಲ್ ಆಗಿ ಹೋಗುತ್ತಿದ್ದಾರೆ. ಇದರಲ್ಲಿ ಅನುಮಾನ ಪಡುವ ಯಾವುದೇ ವಿಚಾರ ಇಲ್ಲ. ಖಾಸಗಿಯಾಗಿ ವಿದೇಶ ಪ್ರವಾಸಕ್ಕೆ ಹೋಗುತ್ತಿದ್ದಾರೆ ಎಂದು ಡಿ ಸುಧಾಕರ್ ಹೇಳಿಕೆ ನೀಡಿದ್ದಾರೆ. ಇನ್ನು ಜಿಲ್ಲೆಯ ಎಲ್ಲ ಶಾಸಕರು ನಿನ್ನೆ ತಾನೇ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೇವೆ. ಮುಂಬರುವ ಬಜೆಟ್ನಲ್ಲಿ ಚಿತ್ರದುರ್ಗದ ಅಪ್ಪರ್ ಭದ್ರಾ ಯೋಜನೆಗೆ ಹೆಚ್ಚಿನ ಹಣ ಕೇಳಿದ್ದೇವೆ. ಇದಕ್ಕೆ ಮುಖ್ಯಮಂತ್ರಿಗಳು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದು ಸಚಿವ ಡಿ ಸುಧಾಕರ್ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಜಿಲ್ಲೆಯ ಎಲ್ಲ ರಘುಮೂರ್ತಿ, ಗೋವಿಂದಪ್ಪನವರು, ನಾವೆಲ್ಲರೂ ಹೋಗಿ ಬರ್ತಕ್ಕಂಥ ಬಜೆಟ್ ಅಲ್ಲಿ ಹೆಚ್ಚು ಅನುದಾನವನ್ನ ಅಪರ್ ಭದ್ರಾಗೆ ಕೊಡಬೇಕು ಅಂತ ಮನವಿ ಮಾಡಿದ್ದೇವೆ. ಮುಖ್ಯಮಂತ್ರಿಗಳು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅಂತ ಹೇಳಕ್ ಬಯಸ್ತೇನೆ. ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.
ಶಾಸಕರುಗಳು ವಿದೇಶಿ ಪ್ರವಾಸ ಹೊರಟಿದ್ದಾರೆ ಅಂತ ಹೇಳ್ತೀವಿ ಸರ್. ಏನ್ ಸರ್ ಪ್ರವಾಸ?
ಅವರೆಲ್ಲ ಪರ್ಸನಲ್ ಆಗಿ ಹೋಗ್ತಾ ಇದಾರೆ. ಇದರಲ್ಲಿ ಯಾವುದೇ ಅನುಮಾನ ಪಡುವಂತ ವಿಚಾರ ಏನಿಲ್ಲ. ಅವ್ರು ಹೋಗ್ತಾ ಖಾಸಗಿ ಹೋಗ್ತಾ ಇದಾರೆ.